ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನಿಲ್ ಬೋಸ್ ಪರ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೆಲವು ಗ್ರಾಮಗಳಿಗೆ ಮಾಜಿ ಕುರುಬ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಸುಬ್ರಹ್ಮಣ್ಯರವರು ಅವರ ಮುಖಂಡರ ಜೊತೆಗೂಡಿ ಮತಯಾಚನೆಯನ್ನು ಮಾಡಿರುತ್ತಾರೆ. ನಂತರ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಹಾಲಕ್ಷ್ಮಿ ಯೋಜನೆಯಡಿಯಲ್ಲಿ ಒಬ್ಬ ಮಹಿಳೆಗೆ ಒಂದು ವರ್ಷಕ್ಕೆ 10 ಲಕ್ಷ ರೂಪಾಯಿ ಹಣವನ್ನು ನೀಡುತ್ತಾರೆ. ಆದ್ದರಿಂದ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಎಂಬುದಾಗಿ ಮನವಿಯನ್ನು ಮಾಡಿರುತ್ತಾರೆ.
ಮತ್ತೆ ನಮ್ಮ ಕೆಂಪಣ್ಣವ್ರು ಇಬ್ರು ಇರ್ಬೇಕನಪ್ಪ ಇಲ್ಲ ರಾಜ್ಯಾಧ್ಯಕ್ಷರ ಜೊತೆ ಮೇಲೆ.
ನಾವು ಇರ್ತೀವಿ ರಾಜ್ಯ ಎಲ್ಲ ಕಾಂಗ್ರೆಸ್ ಪರಿಸ್ಥಿತಿ ಮಾಡ್ಬೇಕು.
ದಯವಿಟ್ಟು ಏನು ಇದೇ ತಿಂಗಳು 26ನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ಗ್ರಾಮದ ಎಲ್ಲರೂ ಯಜಮಾನರುಗಳು ಸೇರಿ ಆ ದಿನ ಮತದಾನನ ತಪ್ಪಿಸಿದಂತೆ ಮತದಾನ ಮಾಡಿ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಸುನೀಲ್ ಬೋಸ್ರವರಿಗೆ ಮತ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಈಗಾಗಲೇ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದರು. 5 ಗ್ಯಾರಂಟಿ ಯೋಜನೆಗಳು ಈಗ ನಮ್ಮ ಮನೆ ಬಾಗಿಲಿಗೆ ಬಂದು ತಲುಪಿದೆ. ಮತ್ತು ಕೇಂದ್ರ ಸರ್ಕಾರನೂ ಸುಧಾ ಹಲವಾರು ಯೋಜನೆಗಳನ್ನ ಹೊಸದಾಗಿ ಈಗ ಕೊಡ್ತಾ ಇದೆ. ಆ ಯೋಜನೆಯಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ ಕೂಡ ಒಂದು ಯೋಜನೆ. ಅದರಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಒಬ್ಬ ಮಹಿಳೆಗೆ ಮನೆಗೆ ಬರ್ತದೆ. ಆದ್ದರಿಂದ ನಾವು ಕಾಂಗ್ರೆಸ್ ಸರ್ಕಾರವನ್ನೇ ಬೆಂಬಲಿಸಬೇಕು. ನಾವು ಕಾಂಗ್ರೆಸ್ ಸರ್ಕಾರನ ಬೆಂಬಲಿಸದೆ BJP ಅವ್ರಿಗೆ ಏನಾರ ನಾವು ಬೆಂಬಲ ಕೊಟ್ಟಿದ್ದೇನೆ ಅವ್ರಿಗೆ ಇದು ಮಾಡಿದ್ರೆ, ಈಗಾಗಲೇ ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಬದಲಾವಣೆ ಮಾಡ್ತೀನಿ ಅಂತ ಯಾವ ಕಾಲದಿಂದ ಹೇಳ್ತಾಯಿದ್ರು, ಇವ್ರು ಯಾವುದೇ ರೀತಿ ಕ್ರಮನೂ ತಗೊಂಡಿಲ್ಲ ಅವ್ರ ಮೇಲೆ. ಆದ್ದರಿಂದ ಸಂವಿಧಾನ ಉಳಿಬೇಕು, ಈ ಭಾರತ ಉಳಿಬೇಕು ಅನ್ನೋದಾದರೆ ಎಲ್ಲರೂ ಕಾಂಗ್ರೆಸ್ ಗುರುತಿಗೆ ಮತ ನೀಡಿ ಜಯಶೀಲನಾಗಿ ಸುನೀಲ್ ಬೋಸ್ನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಈ ಮೊತ್ತ ಗ್ರಾಮದಲ್ಲಿ ನಾವು ಇವತ್ತು ಎಲ್ಲ ಗ್ರಾಮಸ್ಥರನ್ನ ಭೇಟಿ ಮಾಡಿ ಅವರಿಗೆ ಕಾಂಗ್ರೆಸ್ನ ಅಭ್ಯರ್ಥಿಯಾದ ಸುನೀಲ್ ಬೋಸ್ರವರಿಗೆ ತಾವು ಮತ ನೀಡಬೇಕು. ಮತ ಯಾವ ಕಾರಣಕ್ಕೆ ನೀಡ್ತೀರಿ, ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಯಾಕೆ ಮತ ನೀಡ್ತೀರಿ ಅನ್ನೋದನ್ನು ಅವರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೊಟ್ಟಂಥ ಗ್ಯಾರಂಟಿಗಳು ಮತ್ತು ಕೇಂದ್ರ ಸರ್ಕಾರದಿಂದ ಬರೋಂಥ ಗ್ಯಾರಂಟಿಗಳನ್ನ ಇವರಿಗೆಲ್ಲ ಮನವರಿಕೆ ಮಾಡಿ ನಾವು ಇವತ್ತು ಅವರಿಗೆ ಕಾಂಗ್ರೆಸ್ ಪರವಾಗಿ ಮತ ನೀಡಬೇಕು ಅಂತೇಳಿ ಅವರಿಗೆ ಮತಯಾಚನೆ ಮಾಡಿದ್ವಿ. ಆದರೆ ಎಲ್ಲರೂ ನಾವು ಕಾಂಗ್ರೆಸ್ ಪರ ಮತ ನೀಡ್ತೀವಿ ಅಂತ ಹೇಳಿದ್ದೇನೆ ನಮಗೆ ತಿಳಿಸಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ಗೆ ಮತ ನೀಡಿ ಅಂತ ತಮ್ಮಲ್ಲಿ ಇನ್ನೊಮ್ಮೆ ಮನವಿ ಮಾಡ್ತೀವಿ.
ಈ ತಾಲೂಕಿನವರೇ ಆದಂಥ ಅಭ್ಯರ್ಥಿ.
ದಿನಾಂಕ 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಗೆ ಈ ತಾಲೂಕಿನವರೇ ಆದಂಥ ನಮ್ಮ ಪ್ರೀತಿ ಪಾತ್ರರಾದಂಥ ಅಭ್ಯರ್ಥಿಗಳು ಸುನೀಲ್ ಬೋಸ್ ಅವರು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್.ಸಿ. ಮಹದೇವಪ್ಪನವರ ಸುಪುತ್ರರು. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಳೆದ 20 ವರ್ಷದಿಂದ ದುಡಿದಿದ್ದಾರೆ. ಅಂತಿಮವಾಗಿ ಈ ಲೋಕಸಭಾ ಚುನಾವಣೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಟಿಕೆಟ್ ಕೊಟ್ಟಿದೆ. ಸೊ ಅವರು ಪರವಾಗಿ ನಾವೆಲ್ಲ ಇವತ್ತು ಹಳ್ಳಿಗಳಿಗೆ ಮತಯಾಚನೆಗೆ ನಮ್ಮ ಪ್ರದೇಶ ಕಾಂಗ್ರೆಸ್, ನಮ್ಮ ಪ್ರದೇಶ ಕುರುಬರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರು, ನಮ್ಮ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಕೆಂಪಣ್ಣವರು, ಪಿರಿಯಾಪಟ್ಟಣ ತಾಲೂಕು ಕುರುಬರ ಸಂಘದ ಜನರಲ್ ಸೆಕ್ರೆಟರಿ ಆದ ಸುನಿಲ್ ಹಾಗೂ ಇತರೆ ಎಲ್ಲ ನಮ್ಮ ಸಮಾಜದ ಕುರುಬ ಸಮಾಜದ ಬಂಧುಗಳನ್ನ ಭೇಟಿ ಮಾಡಿ ಮತದಾನ ಮಾಡುವಾಗ ಯಾವುದೇ ವ್ಯತ್ಯಾಸ ಆಗದೇ ಇರಲಿ ಅಂತೇಳಿ ಅವ್ರಗಳ ಹತ್ರ ನಾವು ಒಂದು ಚರ್ಚೆ ಮಾಡಿ ಹೋಗೋಣ ಅಂತೇಳಿ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀವಿ. ಸೊ ಎಲ್ಲರೂ ಭಾಳ ಪ್ರೀತಿಯಿಂದ ಮತ್ತು ಭಾಳ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದಾರೆ, ಈ ಸಲ ನಾವು ಕಾಂಗ್ರೆಸ್ಸು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅಂತೇಳಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ದುಡಿತಾ ಇದ್ದಾರೆ. ಹಾಗೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಎಲ್ಲ ಹೆಣ್ಮಕ್ಳು, ನಮ್ಮ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹೆಣ್ಮಕ್ಳು ಕಾಂಗ್ರೆಸ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇವತ್ತು ಕೆಲವರು ಇದನ್ನೆಲ್ಲ ನೋಡಿ ಸಹಿಸೋಕ್ಕಾಗದೆ ಕೆಲವು BJP ಕೆಲವು ನಾಯಕರು ಬೇಡದೇ ಇರೋಂಥ ಸ್ಟೇಟ್ಮೆಂಟ್ಸ್ನ ಕೊಡ್ತಾ ಇದ್ದಾರೆ. ಬಟ್ ಅವ್ರು ಏನೇ ಕೊಟ್ಟರೂ ಕೂಡ ಕಾಂಗ್ರೆಸ್ನಲ್ಲಿ ನಾವು ಈ ಕಾಂಗ್ರೆಸ್ ಪಕ್ಷದಿಂದ ಈ ಸಲ ಲೋಕಸಭೆಗೆ 20ಕ್ಕಿಂತ ಹೆಚ್ಚು MPಗಳನ್ನ ನಾವು ಚುನಾಯಿತರನ್ನಾಗಿ ಮಾಡಿ ಲೋಕಸಭೆಗೆ ಕಳಿಸ್ಕೊಡ್ತೀವಿ ಈ ಬಾರಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸುಪುತ್ರರಾದಂಥ ಮಾದೇವಪ್ಪ ಅವರ ಸುಪುತ್ರರಾದಂಥ ಸುನಿಲ್ ಬೋಸ್ ಅವರು ಸರಳ ಸಜ್ಜನ, ಪ್ರೀತಿ ವಿಶ್ವಾಸವನ್ನು ಸುಮಾರು 20 ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷದ ಒಡನಾಡಿಯಾಗಿ ಸುಮಾರು 3 ಬಾರಿ ಟಿಕೆಟ್ ವಂಚಿತರಾದರೂ ಸದಾ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಾ ಈ ಸಂದರ್ಭದಲ್ಲಿ ಅವರಿಗೆ ಹೈಕಮಾಂಡು ಮತ್ತು ಸಿದ್ದರಾಮಯ್ಯನವರು, DK Shivakumar ಅವರು ಅವರಿಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡಿರೋದ್ರಿಂದ ನಮ್ಮ ಇಡೀ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಬರುವಂತಹ ಎಲ್ಲ ಗ್ರಾಮಗಳಲ್ಲೂ ಸಹ ಅವರಿಗೆ ಅಭ್ಯರ್ಥಿಯು ಬರೋಕ್ಕಾಗದೆ ಕಾಲಾವಕಾಶ ಇಲ್ಲದೇ ಇರೋದ್ರಿಂದ ಕೆಲವು ಗ್ರಾಮಗಳಿಗೆ ನಮ್ಮ ಪ್ರದೇಶ ಕುರುಬ ಸಂಘದ ಅಧ್ಯಕ್ಷರಾದ ಸುಬ್ಬಣ್ಣ ಅವರ ನೇತೃತ್ವದಲ್ಲಿ ಕೆಲವು ಗ್ರಾಮಗಳಿಗೆ ನಾವು ಮನೆ ಮನೆಗೆ ಭೇಟಿ ಮಾಡ್ತಾ ಈ ಸಂದರ್ಭದಲ್ಲಿ ಸುನೀಲ್ ಬೋಸ್ ಅವರ ಪರವಾಗಿ ಮತಯಾಚನೆ ಮಾಡ್ತಾ ಆ ನಮ್ಮ ಮೊತ್ತ ಗ್ರಾಮದಲ್ಲಿ ನಾವು ಎಲ್ಲರೂ ಬಂದಿದ್ದೀವಿ ಅವರ ನೇತೃತ್ವದಲ್ಲಿ.
ನಾವು ಸುನೀಲ್ ಬೋಸ್ ಅವರ ಚಿಹ್ನೆ ಹಸ್ತದ ಗುರುತು, ಕ್ರಮ ಸಂಖ್ಯೆ 3, ಇವರ ಗುರುತಿಗೆ ತಮ್ಮೆಲ್ಲರೂ ಸಹ ಮತದಾನ ಮಾಡಿ ಯಶಸ್ಸನ್ನು ಜಯಗಳಿಸಿಕೊಡಿಸಬೇಕಾಗಿ ಅಂತ ಹೇಳ್ತಾ, ತಾವೆಲ್ಲರೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರನ್ನ ಗಮನ ಪ್ರಚಾರದಲ್ಲಿ ಭಾಗವಹಿಸ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಕನಿಷ್ಠ ಪಕ್ಷ 2 ಲಕ್ಷಕ್ಕೂ ಅಧಿಕ ಮತಗಳಿಂದ ಜಯಗಳಿಸ್ತಾರಂತ ತುಂಬು ಹೃದಯದಿಂದ ಎಲ್ಲ ಮತದಾರರು ನಮಗೆ ಭರವಸೆ ನೀಡ್ತಾ ಇದ್ದಾರೆ. ಇದರಲ್ಲಿ ನಾವು ಭಾಗವಹಿಸ್ತಾ ಇರ್ತಕ್ಕಂಥ ಪ್ರಚಾರದಲ್ಲಿ ಭಾಗವಹಿಸಿದ ನಮಗೂ ತುಂಬ.